ಅಲ್ಲಿದೆ ಬರ್ಬೇಕು ಸರ್, ಅಲ್ಲಿದೆ ರೀ.
ಇಲ್ಲಿ ಬರ್ರಿ, ಹೋಗ್ಬೇಕು.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಅವಸರ ಮಾಡ್ಬೇಡ್ರಿ ಯಾರು, ದಯವಿಟ್ಟು ಅವಸರ ಮಾಡ್ಬೇಡ್ರಿ.
ಸಾಹೇಬ್ ಸಾಹೇಬ್
ಅವರು ಅವರು
ಬರ್ರಿ ಬರ್ರಿ ಬರ್ರಿ
ಈಗ ಅಲ್ಲಿ ಮುಂದೆ ಬಿಡ್ರಿ. ಆಗಲ್ಲ ಆಗಲ್ಲ ರೀ.
ಮೇಡಮ್ ಅವ್ರ ಮೇಡಮ್ ಅವ್ರ ಬಿಡೋದ್ ಬಿಡ್ರಿ ಅದು.
ಸ್ವಲ್ಪ ಅಗಲಾರಿಪ್ಪ, ಅಗಲಾರಿ.
ನಮ್ ಜಾಗ ಮನಿ ಕಟ್ಟಿದ ಜಾಗ, ನಮ್ ಜಾಗ ಬೇಕ್ರಿ ಯಪ್ಪ. ಕಾಲ್ ಕಡೆ
ಕೇಳಿಸ್ಕೊರಿ.
ಕೇಳ್ರಮ್ಮ.
ಏ ಕೊಡ್ಬೇಡ್ರಿ, ಬೇಡ, ಹಾಗೆ ನಿಲ್ರಿ, ಸ್ವಲ್ಪ ಸ್ವಲ್ಪ ನಿಲ್ರಿ, ಕೇಳಿಸ್ಕೊರಿ.
ಬೇಡಮ್ಮ, ಬೇಡಮ್ಮ, ಬೇಡ.
ಈಗ ನಮ್ಮ ಎಕ್ಸ್ ಎಮ್ ಎಲ್ ಎ ಬೂಸ್ನೂರಣ್ಣ, ನಮ್ಮ ಜಿಗಜಿಣಗಿ ಅಣ್ಣವರು, ಸೊ ಇನ್ನ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ನನ್ನ ಕಡೆ ಬಂದಿದ್ರು. ಇದು ಕೇಳಿದ ತಕ್ಷಣ ನಾನೇ ಬರ್ತೇನೆ ಅಂತೇಳಿ ನಾನು ಬಂದಿದ್ದೇನೆ. ನಾನು ಡಿ ಸಿ ಅವ್ರಿಗೆ ಮಾತಾಡಿದ್ದೆ, ಈಗ ಎ ಸಿ ಅವ್ರಿಗೆ ಮಾತಾಡಿದ್ದೇನೆ, ಮತ್ತೆ ಚೀಫ್ ಆಫೀಸರು, ತಹಸೀಲ್ದಾರರಿಗೂ ಎಲ್ರಿಗೂ ಮಾತಾಡಿದ್ದೆ. ಇದು ನಿಮ್ಮಿಂದ ಆಗಿರೋ ತಪ್ಪು ಅಲ್ಲ, ಹೌದಾ?
ಅಲ್ಲಂದ್ರು ನಮ್ಗೆ ಹ್ಞೂ ಅನ್ರಿ ಬರೇ.
ಗಪ್ಪರಿ.
ಇದು ತಪ್ಪು ಆಗಿರೋದು ಮುನ್ಸಿಪಾಲಿಟಿ ಮುನ್ಸಿಪಾಲಿಟಿಯವರು ಮತ್ತು ಸರ್ಕಾರದ ಕಡೆಯಿಂದನೇ ತಪ್ಪಾಗಿದೆ.
ಹ್ಞೂ ಹ್ಞೂ ಹೌದು ಆಗ್ಯದ್ರಿ.
ನಾನು ಇವಾಗ ಅವ್ರಿಗೆ ಹೇಳಿದ್ದೇನೆ,
ಹ್ಞೂ ರೀ.
ಈ ಜಮೀನು ಸರ್ಕಾರ ತಗೊಂಡಿದೆ,
ಹ್ಞೂ ಹ್ಞೂ
ಹಣ ಕೊಟ್ಟಿದೆ, ಕೊಟ್ಟಾಗ ಖರಾಬು ಇತ್ತು ಅಂತೇಳಿ ಇವರು ಕೋರ್ಟ್ಗೆ ಹೋಗಿರೋದು.
ಹ್ಞೂ ರೀ. ಹ್ಞೂ ರೀ.
ಇದರಲ್ಲಿ ಆಫೀಸರ್ಗಳು ಇನ್ವಾಲ್ವ್ ಆಗಿದ್ದಾರೆ.
ಹೌದ್ರಿ.
ಆ ಒಬ್ಬರೇ ಯಾರೋ ಒಬ್ಬರು ಹೋದ್ರೆ ಕರ್ಜಿಗೆಯವರು, ಅವರೊಬ್ಬರದ ತಪ್ಪಿಲ್ಲ, ಇಲ್ಲಿ ಆಫೀಸರ್ಗಳದ್ದು ತಪ್ಪಿದೆ.
ಹ್ಞೂ ಹೌದು ಹೌದು. ಹ್ಞೂ ರೀ.
ಆಮೇಲೆ ಸುಳ್ಳು ದಾಖಲೆಗಳ ಮೇಲೆ ಕೋರ್ಟ್ನಲ್ಲಿ ಹೋಗಿ ಇದು ಇಲ್ಲಿ ಸೈಟ್ನಲ್ಲಿ ಇರ್ತಕ್ಕಂಥ ಮನೆ ಕಟ್ಟಿದವರ ಮೇಲೆ ಕೇಸ್ ಹಾಕಿಲ್ಲ ಅವರು, ಆಫೀಸರ್ ಮೇಲೆ ಕೇಸ್ ಹಾಕವ್ರೆ.
ಹ್ಞೂ ರೀ. ಹೌದ್ರಿ.
ಆಫೀಸರು ಸುಮ್ ಕೂತವನೇ, ಅವನು ಏನೋ ಅಟೆಂಡ್ ಮಾಡಿಲ್ಲ.
ಹೌದು ರೀ.
ಎಕ್ಸ್ ಪಾರ್ಟಿ ಎಕ್ಸ್ ಪಾರ್ಟಿ ಅಂತ ಹೇಳಿ ಆಗಿ ಈಗ ಏನಾಗ್ಬಿಟ್ಟಿದೆ, ಸಂಪೂರ್ಣ ಎಕ್ಸ್ ಪಾರ್ಟಿ ಆದಾಗ ಆದೇಶ ಆಗ್ಬಿಟ್ಟಿದೆ.
ಹ್ಞೂ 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 ಹೌದು
ಆದೇಶ ಆದ್ಮೇಲೆ ಯಾರೋ ಒಬ್ಬ ಆಫೀಸರ್ ಇವಾಗ ಐದು ವರ್ಷ ಇರ್ತಾನೆ, ಎರಡು ವರ್ಷ ಇರ್ತಾನೆ, ಮೂರು ವರ್ಷ ಇರ್ತಾನೆ, ಅವನು ಹೋಗ್ಬಿಡ್ತಾನೆ.
ಹೌದು.
ಇನ್ನೊಬ್ಬ ಆಫೀಸರ್ ಬರ್ತಾನೆ, ಅವನ್ ಸುಮ್ಮನೆ ಇರ್ತಾನೆ, ಹೋಗ್ಬಿಡ್ತಾನೆ.
ಹ್ಞೂ ಹಂಗೆ ಆಗ್ಯದ್ರಿ.
ಹಂಗಾಗಿ ನಿಮಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ.
ಗೊತ್ತು.
ಇದರಲ್ಲಿ ರಾಜಕೀಯ ಬೆರೆದು ಬಿಟ್ಟಿದೆ.
ಹೌದು.
ಬಡವ್ರು
ಇದನ್ನೆಲ್ಲ ಮಾಡ್ಕೊಂಡಿದ್ದಕ್ಕೆ ಈಗ ನೀವು ಮನೆಗಳನ್ನು ಕಳ್ಕೊಂಡಿದ್ದೀರಿ.
ಹ್ಞೂ ಹೌದ್ರಿ ಸರ್.
ಇಲ್ಲಿ ನಿಮ್ಮ ಮನೆ ಒಡೆದಾಕದವನ ಮನೆ ಉದ್ಧಾರ ಆಗತ್ತೆ ಅಂತ ನಾನು ಅಂದ್ಕೊಳ್ಳಲ್ಲ.
ಹೌದ್ರಿ.
ಕಳಕಳ ಹತ್ತಿ ಹೋತಾರ, ಕಳಕಳ ಹತ್ತಿರಿ
ಮಕ್ಕಳು ನಾವು
ನಿಮ್ಮ
ಮಕ್ಕಳು ಮನಿ
ಬಡ ಜನರು ಯಾಕೆ ಕೂಲಿ ಮಾಡ್ತಿರ್ತೀವ್ರಿ.
ನಿಮ್ಮ ಮನೆ ಹಾಳು ಮಾಡಿದವರು ಯಾರು ಉದ್ಧಾರ ಆಗೋದಿಲ್ಲ, ಅದು ಬಿಡಿ.
ಹ್ಞೂ
ಆದ್ರೆ ಈ ಜಮೀನು ಮತ್ತೆ ವಾಪಸ್ ಬರ್ತದೆ.
ಹ್ಞೂ ರೀ, ಹಟ್ಟೆ ಬೇಡ್ಕೊತೀವ್ರಿ.
ಇರೀರಿ, ಇದು ಜಮೀನು ಬರ್ತದೆ.
ಹ್ಞೂ
ಈಗ ಸದ್ಯಕ್ಕೆ ನಿಮಗೆ ಬೇರೆ ಕಡೆನೂ ವ್ಯವಸ್ಥೆ ಆಗತ್ತೆ. ಇದು ಬರೋವರೆಗೆ
ನಮಗ ಇದೇ ಬೇಕ್ರಿ ಒಟ್ಟ.
ಒಟ್ಟು ನಮ್ಗೆ ಇದ್ದಲ್ಲೇ ಕಟ್ಟು ಕೊಟ್ರೆ ಸಾಕ್ರಿ ಸರ್.
ನಾವು ಬ್ಯಾರೆ ಕಡೆ ಹೋಗಲ್ರಿ.
ಇರಿ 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 ಒಂದು ಅದು ಕೋರ್ಟ್ ಆದೇಶನ ಮೀರಿ ಯಾರು ಹೋಗಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ರೀ.
ತಪ್ಪಾಗಿದ್ರು ಕೂಡ ಕೋರ್ಟ್ ಆದೇಶ ಬಂದಿದ್ದನ್ನು ನಾವು ಒಪ್ಬೇಕಾಗ್ತದೆ.
ಹೌದು ರೀ.
ತಪ್ಪು ಮಾಹಿತಿ ಕೊಟ್ಟು ಇದನ್ನ ಇದು ಮಾಡಿರೋದವರು.
ಹ್ಞೂ
ಇದಕ್ಕೆ ಏನು ಮಾಡಬೇಕು ನಾವು ಮಾಡ್ತೀವಿ.
ಹ್ಞೂ
ಈಗ ನಿಮಗೆ ಆಲ್ಟರ್ನೇಟಿವ್ ಬೇರೆ ಕಡೆನೂ ವ್ಯವಸ್ಥೆ ಮಾಡೋಕ್ಕೆ ಎಲ್ಲ ನಾವು ಮಾತಾಡಿ ಬಂದಿದ್ದೀವಿ.
ಹ್ಞೂ ರೀ.
ಪಕ್ಕದಲ್ಲೇ ಎಲ್ಲಿ ಹತ್ತಿರದಲ್ಲಿ ನಿಮಗೆ ಇದಕ್ಕೆ ಹತ್ತಿರದಲ್ಲಿ ಎಲ್ಲಿ ಜಾಗ ಸಿಗುತ್ತೋ ಈಗ ಸರ್ಕಾರ ಖರೀದಿ ಮಾಡಿ ಮನೆ ಕಟ್ಟಿ ನಿಮಗೆ ಕೊಡಬೇಕು,
ಹ್ಞೂ ಹ್ಞೂ
ಅಟ್ ಮಾಡಿದ್ರು ಪುಣ್ಯ ಬರ್ತದ್ರಿ, ಬಾಳ ಇದು ಆಗ್ತದ ನೋಡ್ರಿ ನಮಗ.
ಅದನ್ನು ಮಾಡಿದ್ದೀವಿ. ಈಗಾಗಲೇ ಡಿ ಸಿ ಒಪ್ಪವ್ರೆ, ಡಿ ಸಿಗೆ ಮಾತಾಡಿದ್ದೀನಿ, ತಹಸೀಲ್ದಾರ್ಗೂ ಮಾತಾಡಿದ್ದೀನಿ, ಚೀಫ್ ಆಫೀಸರು ಒಪ್ಪವ್ರೆ.
ಹ್ಞೂ ರೀ. ಹ್ಞೂ ಹ್ಞೂ
ನಾನೀಗ ನಾಳಿದ್ದು ನಾನು ನಾಳೆ ಇದಕ್ಕೆ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ.
ಹ್ಞೂ ಹ್ಞೂ ರೀ ಸರ್.
ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ, ಚೀಫ್ ಸೆಕ್ರೆಟರಿಗೆ ಭೇಟಿಯಾಗಿ ಇದೆಲ್ಲವನ್ನು ಅವ್ರ ಗಮನಕ್ಕೆ ತಂದು ತಕ್ಷಣಕ್ಕೆ ಕಾರ್ಯೋನ್ಮುಖರಾಗಲಿಕ್ಕೆ ನಾನು ಎಲ್ಲ ವ್ಯವಸ್ಥೆ ಮಾಡ್ತೇವೆ.
ಹ್ಞೂ ಹ್ಞೂ ಸರಿ.
ನಾನು ಅಣ್ಣನಿಗೂ ಹೇಳಿದ್ದೇನೆ, ಲೆಟರ್ ನೀವು ಬರೀರಿ ಅಂತೇಳಿ.
ಹ್ಞೂ ಹ್ಞೂ
ಅವರು ಕೂಡ ಮಾಡ್ತಾರೆ. ನಾವೆಲ್ಲ ಸೇರಿ ವ್ಯವಸ್ಥೆ ಮಾಡ್ತೇವೆ.
ಹ್ಞೂ
ಇಲ್ಲಿ ನಿಮಗೆ ಯಾರು ಅನ್ಯಾಯ ಮಾಡ್ತಿದ್ದಾರೆ ಅಂತ ತಿಳ್ಕೊಬೇಕು ನೀವು.
ಹೌದು ಹೌದು. ಹ್ಞೂ
ನಮಗ ಅನ್ಯಾಯ ಮಾಡಿದವ್ರೆ ಕಾಂಗ್ರೆಸ್ದವ್ರಿ,
ಇಷ್ಟಾದ್ರೂ ಕೂಡ
ತಿಳ್ಕೊಂಡಂಗೆ
ಮತ್ತೆ ಯಾರು
ಇಲ್ಲಿ
ಆಗ್ಯದ್ರಿ.
ಕಾಂಗ್ರೆಸ್ದವ್ರೆ.
ಇಷ್ಟಾದ್ರೂ ಕೂಡ ನಿಮ್ಮ ಓಟ್ ತಗೊಂಡವ್ರು ಯಾರು ಬರ್ಬೇಕಲ್ಲ, ಇಲ್ಲಿ
ಆ
ಇಲ್ಲ
ಬರ್ಬೇಕು
ಬರೋದಿಲ್ಲ.
ಒಂದ್ ಹನಿ ನೀರ್ ಹಾಕ್ಲಕ್ ಬಂದಿಲ್ರಿ ಅವ್ನ್.
ಬರ್ತೈತೆ ಹೇಳ್ರಿ.
ಈಗ ಈ ಕಾಂಗ್ರೆಸ್ ಸರ್ಕಾರ
ಬರ್ತ ಬರ್ತಾರ್ರಿ. ಇನ್ನ ಇನ್ನ ಮಣ್ಣ ಹೋದ್ರುನು ಬಿಡಲಾಗ್ಯಾರ.
ಹ್ಞೂ ಅವ್ರೇ ಮಾಡ್ದವ್ರು.
ದಲಿತರ ದಲಿತರು ಏನೋ ಹಿಂದುಳಿದವರು ಅಲ್ಪಸಂಖ್ಯಾತರು ಅಂತ ಬಾಯಲ್ಲಿ ಹೇಳ್ತದೆ ಭಾಷಣದಲ್ಲಿ, ಆಮೇಲೆ ಅದು ಮಾಡೋದನ್ನೇ ಮಾಡ್ತದೆ.
ಹ್ಞೂ ಏನೂ ಮಾಡಿಲ್ರಿ.
ಅದಕ್ಕೆ ನೀವು ಕಣ್ಣು ಕುರುಡಾಗಿ ಓಟ್ ಹಾಕಿದ್ರಿ, ನಿಮ್ಮ ಮನೆ ಕಳ್ಕೊಂಡಿರಿ.
ಹೌದು, ಹಂಗೆ ಆಗ್ಯದ.
ಓಟ್ ಹಾಕೇ ಮನಿ ಕಳ್ಕೊಂಡ್ರಿ.
ಬುದ್ಧಿವಂತರಾಗಿದ್ದಿದ್ರೆ ಇದೆಲ್ಲ ಆಗ್ತಿರ್ಲಿಲ್ಲ. ಈಗ ಕೈ ಮೀರಿ ಹೋಗಿದೆ, ನಮಗ್ ಗೊತ್ತಿರ್ಲಿಲ್ಲ ಇದು ಕೈ ಮೀರಿ ಹೋಗ್ಬಿಟ್ಟಿದೆ, ಮನೆ ಕಳ್ಕೊಂಡ್ಬಿಟ್ಟಿದ್ದೀರಿ ನೀವು.
ಹೌದು.
ಈಗ ಮನೆ ಪಡ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾವು ಯೋಚನೆ ಮಾಡೋಣ. ನೀವು ಸ್ವಲ್ಪ ಶಾಂತರಾಗಿರ್ಲಿ, ಸ್ವಲ್ಪ ದಿವಸ ನಾವೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ, ಆಯ್ತಾ?
ನಮಗ ಏನು ಇಲ್ರಿ, ಇಲ್ಲೇ ಜಾಗ ಕೊಟ್ಟು ಕಟ್ಸ್ಕೊಡ್ರಿ ನಮಗ.
ಇರ್ಲಿ. ಈ ಈ ಅನ್ಯಾಯಕ್ಕೆ ತಕ್ಕ ಶಾಸ್ತಿಯನ್ನ ಮುಂದೆ ಮಾಡೋಣ.
ಹಾ, ಒಟ್ಟ ನಮಗ ಇದು
ಆಗ್ಲಿ
ಇಲ್ಲೇ ಪರಿಹಾರ ಮಾಡಿಕೊಡ್ರಿ ನಮ್ಗೆ, ಇಲ್ಲೇ ಇಟ್ಟು ಪರಿಹಾರ ಮಾಡಿಕೊಡ್ರಿ, ನಾವ್ ಇಲ್ಲೇ ಬಡದಾಡಿ ಇಲ್ಲೇ.
ಆಗ್ಲಿ ಆಗ್ಲಿ ನಮ್ ನಮ್ಮ ಪ್ರಯತ್ನ ಏನೇನ್ ಮಾಡ್ಬೋದು ಎಲ್ಲ ಮಾಡ್ತೇನೆ.
ಸತ್ಯಾಗ್ರಹ ಕುಂತಾರಿ ಅವ್ರ ವ್ಯವಸ್ಥೆ ಇಲ್ರಿ, ಮಳ್ಯಾಗ ಕುಂತಾರಿ.
ಅಲ್ಲಿ ಹೋಗ್ತೇನೆ ಈಗ, ಈಗ ಅಲ್ಲಿ ಹೋಗ್ತಾ ಇದ್ದೀನಿ.
ಅಂತ ಪರಿಸ್ಥಿತಿ ಎಮ್ ಎಲ್ ಎ ಹಾನ್ರಿ.
ಹದಿನೈದು ದಿನ ಐತ್ರಿ ಕೂ ಎಲ್ಲಾ ಬಿದ್ದು ಮಳಿ ಎಲ್ಲ, ಚಳಿ ಇಲ್ಲ, ಬಿಸಿಲಿಲ್ಲ, ಬೆಂಕಿಲ್ಲ, ಒದ್ದಾಡಿ ಮಕ್ಳು ಮರಿ ಎಲ್ಲಾ ಸೈಲಾಗತ್ತಾರ.
ನಾನು ಈಗ ಹೋಗ್ತೇನೆ ಅಲ್ಲಿ.
ಯಾರು ಕೇಳಕ್ ದಿಕ್ಕಿಲ್ರಿ, ಯಾರು ಬರ್ಲಕ್ ದಿಕ್ಕಿಲ್ರಿ. ಅಲ್ಲಿ ಇಂಥವ್
ನಾ ಈಗ ನಾನೀಗ ಅಲ್ಲಿ ಹೋಗ್ತೇನೆ, ನಾನು ಅವರನ್ನು ಮಾತಾಡ್ತೇನೆ.
ಉಪವಾಸ ಕುಂತಾವ್ರಿ ಸತ್ತ.
ಅಲ್ಲಿ ಹೋಗ್ತೀವಿ ನಾವು, ಅಲ್ಲಿ ಹೋಗ್ತೀವಿ.
ನಾವ್ ಇದೇ ಜಾಗ ನೋಡ್ರಿ.
ಆಗ್ಲಿ, ಆಯ್ತು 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 ಆಯ್ತು.
ಸರಿ ಸರಿ ಸರಿ.